ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, KPSC ನಡೆಸುವ KAS ಹುದ್ದೆಗಳಿಗೆ ಸಂಬಂಧಿಸಿದಂತೆ ಡಿಸೆಂಬರ್ 29ಕ್ಕೆ ನಿಗದಿಯಾಗಿರುವ ಮರುಪರೀಕ್ಷೆಗೆ ಸಂಬಂಧಿಸಿದಂತೆ, ಅದರಲ್ಲೂ ಪ್ರಿಲಿಮ್ಸ್ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಹಾಲ್ ಟಿಕೆಟನ್ನು ಯಾವಾಗ ಬಿಡ್ತಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ. ಸ್ನೇಹಿತರೆ, ಹಾಲ್ ಟಿಕೆಟ್ಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ ನೋಡಿ. ಸ್ನೇಹಿತರೆ, ನೀವು ಏನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಕೆಲವು ದಿನಗಳ ಬಳಿಕ, ಅದರಲ್ಲೂ ಕೋರ್ಟ್ನಲ್ಲಿ ಕೇಸ್ ನಡೆದ ಬಳಿಕ ನಿಮ್ಮದು KAS ಹುದ್ದೆಗಳಿಗೆ ಸಂಬಂಧಿಸಿದಂತೆ ಪ್ರಿಲಿಮ್ಸ್ ಎಕ್ಸಾಮು ಡಿಸೆಂಬರ್ 29, ಇದೇ ತಿಂಗಳ ಡಿಸೆಂಬರ್ 29ಕ್ಕೆ ಖಂಡಿತವಾಗಿ ಎಕ್ಸಾಮ್ ನಡೀತದೆ. ಅದಕ್ಕೆ ಯಾವುದೇ ರೀತಿಯ ಸಂದೇಹ ಬೇಡ. ಸ್ನೇಹಿತರೆ, ನಿಮ್ಮದು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹಾಲ್ ಟಿಕೆಟನ್ನು ಇವತ್ತು ಸಾಯಂಕಾಲದ ಒಳಗಾಗಿ ಅಥವಾ ನಾಳೆ ಬೆಳಗ್ಗೆ, ಅಂದರೆ 17/12/2024ರ ಒಳಗಾಗಿ ನಿಮ್ಮದು ಹಾಲ್ ಟಿಕೆಟನ್ನು ಅಪ್ಲೋಡ್ ಮಾಡುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ಆಲ್ಮೋಸ್ಟ್ ಇವತ್ತೇ ಹಾಲ್ ಟಿಕೆಟ್ ನಿಮ್ಮದು ಸಾಯಂಕಾಲದ ಒಳಗಾಗಿ ಹಾಲ್ ಟಿಕೆಟ್ ಬರುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ನಿಮಗೇನಾದರೂ KAS ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕೊನೆಯ ಮೂಮೆಂಟಲ್ಲಿ ಓದಬೇಕಾದ ಶಾರ್ಟ್ಕಟ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದಾಗಿರ್ತದೆ. ಸ್ನೇಹಿತರೆ, ಇದರಲ್ಲಿ ಶಾರ್ಟ್ಕಟ್ ನೋಟ್ಸ್ ಯಾವ್ಯಾವುದಪ್ಪ ಅಂದ್ರೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಿಸಿದಂಥ ನೋಟ್ಸು, ಅದೇ ರೀತಿ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ನೋಟ್ಸ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಸ್ನೇಹಿತರೆ, ಇವರು ಶಾರ್ಟ್ಕಟ್ ನೋಟ್ಸ್ ಜೊತೆಗೆ KPSC ನಡೆಸಿರುವ ಹಳೆಯ ಕ್ವಶನ್ ಪೇಪರ್, ಅದರಲ್ಲೂ 1000 ಕ್ವಶನ್ಗಳು ಮತ್ತು ಅದಕ್ಕೆ ಆನ್ಸರ್ಗಳು ಇರುವ PDF ಕೂಡ ಇವ್ರ ಹತ್ರ ಇರ್ತದೆ. ನೀವೇನಾದರೂ ಈ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ PDF shortcut notes ಮತ್ತು ಅದರ ಜೊತೆಗೆ ನಿಮಗೆ KPSC old question ಪೇಪರ್ಗಳನ್ನು ಕೂಡ ಕೊಡ್ತಾರೆ. ಸ್ನೇಹಿತರೆ, ಓಲ್ಡ್ ಕ್ವಶನ್ ಪೇಪರ್ ಭಾಳ ಇಂಪಾರ್ಟೆಂಟ್ ಆಗಿರ್ತವೆ. ಯಾಕಪ್ಪ ಅಂದ್ರೆ ಓಲ್ಡ್ ಕ್ವಶನ್ ಪೇಪರಲ್ಲಿ ಏನಿಲ್ಲ ಅಂದ್ರೂ ಮಿನಿಮಮ್ ಒಂದು 40 to 50% ಕ್ವಶನ್ಗಳು ರಿಪೀಟ್ ಆಗಿರ್ತಾವೆ. ಅದಕ್ಕಾಗಿ ಆಲ್ಮೋಸ್ಟ್ ಎಲ್ಲರೂ ಆದಷ್ಟು ಇದೇ ಅಂತಲ್ಲ, ಬೇರೆ ಕಡೆ ಆದರೂ ನೀವು ಓಲ್ಡ್ ಕ್ವಶನ್ ಪೇಪರನ್ನು ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಿ ಅಂತ ಹೇಳ್ತಾ, ಇನ್ನು ಕೇವಲ 15 ದಿನ ಮಾತ್ರ ಇರ್ತದೆ. 15 ದಿನದಲ್ಲಿ ಆದಷ್ಟು ಶಾರ್ಟ್ಕಟ್ ನೋಟ್ಸ್ಗಳನ್ನು ಓದಿ ಹೆಚ್ಚಿನ ಅಂಕಗಳನ್ನು ಕೂಡ ನೀವು ಗಳಿಸ್ಬೋದಾಗಿರ್ತದೆ. 9538151535ಗೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇದಕ್ಕೆ 200 ರೂಪಾಯಿನ ಪೇ ಮಾಡಿ ನೀವು PDF ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇವು ಬಂದು ಕೊನೆಯ ಮೂಮೆಂಟಲ್ಲಿ ರಿವಿಷನ್ ಪರ್ಪಸ್ ಓದಲೇಬೇಕಾದ ನೋಟ್ಸ್ ಆಗಿರ್ತವೆ. ಕಡಿಮೆ ಸಮಯದಲ್ಲಿ ಹೆಚ್ಚಿನ ಸಿಲೆಬಸ್ಸನ್ನು ನೀವು ಇದರಲ್ಲಿ ಕವರ್ ಮಾಡ್ಕೋಬೋದಾಗಿರ್ತದೆ. ನಿಮಗೇನಾದರೂ ಈ ನೋಟ್ಸ್ಗಳು ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.